ಅಯೋಧ್ಯೆಯಲ್ಲಿ 500 ವರ್ಷಗಳ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ಮರ್ಯಾದ ಪುರುಷೋತ್ತಮ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಶ್ರೀರಾಮ ಮಂದಿರ ಲೋಕಾರ್ಪಣೆ ಮತ್ತು ಕಾರ್ಯಕ್ರಮದ ಪ್ರಯುಕ್ತ ಶ್ರೀ ಜಿ.ವಿ. ನಾಗರಾಜ್ ಯೂತ್ ಬ್ರಿಗೇಡ್ ಕರ್ನಾಟಕ ರತ್ನ ಅಪ್ಪು ವತಿಯಿಂದ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶ್ರೀರಾಮ ಮಂದಿರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕನ್ನಡ ಚಲನಚಿತ್ರ ನಟರಾದ ಶ್ರೀ ಮುರಳಿರವರು ಆಗಮಿಸಿದ್ದು ವಿಶೇಷವಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಜಿ.ವಿ. ನಾಗರಾಜ್ರವರು ಹಾಗೂ ಎಲ್ಲ ರಾಜವಂಶದ ಅಭಿಮಾನಿಗಳು, ಶ್ರೀರಾಮಚಂದ್ರರ ಭಕ್ತರು ಪಾಲ್ಗೊಂಡಿದ್ದರು.
ಇವತ್ತು ಪ್ರತಿಯೊಬ್ಬ ಭಾರತೀಯರು, ಪ್ರತಿಯೊಬ್ಬರು ಹಿಂದೂಗಳನ್ನು ಬಹಳ ಹೆಮ್ಮೆ ಪಡುವಂಥ ದಿನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 500 ವರ್ಷಗಳ ನಂತರ ಈ ಒಂದು ವಿಚಾರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಅದನ್ನು ಬಹುಶಃ ಪ್ರತಿಯೊಬ್ಬರು ಅದನ್ನ ನಾವು ಆ ಸಂಭ್ರಮನ ಸಂಭ್ರಮಿಸ್ತಾ ಇದೀವಿ ಅಂದ್ರೆ ಬಹಳ ಖುಷಿ ಆಗುತ್ತೆ. ಆಮೇಲೆ ತುಂಬಾ ಒಂದು ಖುಷಿ ಪಡುವಂಥ ವಿಚಾರ, ಪ್ರಾಣ ಪ್ರತಿಷ್ಠಾಪನೆ ನಮ್ಮ ರಾಮಲಲ್ಲ ಮುದ್ದು ಮುದ್ದಾಗಲ್ಲಿ ಇವತ್ತು ನೆಲೆ ಊರ್ತಾ ಇದ್ದಾನೆ. ಅದಕ್ಕೆ ಆದಂಥ ಒಳ್ಳೆ ಪೂಜೆ ಪುರಸ್ಕಾರಗಳು ಹಾಗೂ ಇಲ್ಲಿರೋ ರಾಮ ನಮ್ಮನ್ನ ಕರೆಸ್ಕೊಂಡು, ವೀರಾಂಜನೇಯ ರಾಮ ನಮ್ಮನ್ನು ಕರೆಸ್ಕೊಂಡು ಆಶೀರ್ವಾದ ಮಾಡಿದ್ದಾರೆ. ಸೊ ಖುಷಿ ಆಗುತ್ತೆ. ಪ್ರತಿಯೊಬ್ಬರು ಭಾರತೀಯರು ಇವತ್ತು ಹೇಳ್ಬೇಕಾಗಿರೋದಿಷ್ಟೇ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಬರ್ತಾ ಇರ್ತೀರಾ ಸರ್ ಅವಾಗ ಇಲ್ಲಿಗೆಲ್ಲ?
ಈ ನಾವು ಬೆಳೆದಿದ್ದ ಏರಿಯಾ ಇದು, ನಾವೆಲ್ಲ ಓಡಾಡ್ಕೊಂಡು ಬೆಳೆದಿದ್ದ ಏರಿಯಾ. ನಾವೆಲ್ಲ ಇಲ್ಲಿ ಬೈಕೆಲ್ಲ ಓಡಾಡೋವು. ನಮ್ಮ ಅಪ್ಪಂಗೆ ಕಾರ್ ಕೇಳಿದಾಗ ಬಸ್ಸಲ್ಲಿ ಓಡಾಡು ಅಂತ ಹೇಳಿದವರು. ಆ ಟೈಮಿಂದ ನಮಗೆ ಈ ಏರಿಯಾ ಅಷ್ಟು ಪರಿಚಯ ನಮಗೆ.
ಸರ್, ನೀವು ಯಾವತ್ತಾದ್ರೂ ಅಯೋಧ್ಯೆಗೆ ಭೇಟಿ ಕೊಟ್ಟಿದ್ರಾ ಸರ್ ಹಿಂದೆ ಯಾವತ್ತಾದ್ರೂ?
ಇಲ್ಲಮ್ಮ, ಆದಷ್ಟು ಬೇಗ ಹೋಗ್ತೀನಿ, ಬಹಳ ಆಸೆ ಇದೆ. ಈಗಾಗಲೇ ನೋಡ್ತಿರೋ ಆ ಕಂಪ್ಲೀಟ್ ಆ ದೇವಸ್ಥಾನ ನೋಡ್ತಾ ಇದ್ರೆ ಎಷ್ಟು ಬೇಗ ಹೋಗಿ ನೋಡ್ತೀನೋ, ಎಷ್ಟು ಬೇಗ ದರ್ಶನ ಪಡಿತೀನೋ ಅಂತ ಅನ್ನಿಸ್ತಾ ಇದೆ. ಬಹಳ ಖುಷಿ ಆಗ್ತಿದೆ. ಎಷ್ಟು ಮುದ್ದಾಗಿದೆ ಆ ಮೂರ್ತಿ. ಅದು ನಮ್ಮ ಕರ್ನಾಟಕದ ಮೈಸೂರಿನ ಕೈಗಳಿಂದ ಆದಂತ ಒಂದು ಶಿಲ್ಪಿ ಅದು. ಸೊ ಬಹಳ ಖುಷಿ ಇದೆ, ಅದನ್ನು ನೋಡ್ಬೇಕು. ಬಹಳ ಹೆಮ್ಮೆ ಇದೆ ಕಣಮ್ಮ, ಬಹಳ ಹೆಮ್ಮೆ ಇದೆ.
ಜೊತೆ.
ಇದೀವಿ ಎಷ್ಟು ತಲೆಮಾರುಗಳು ಇದನ್ನ ನೋಡಬೇಕು, ಈ ಒಂದು ವಿಚಾರದಲ್ಲಿ ಸಂಭ್ರಮಿಸ್ಬೇಕು, ಅದನ್ನ ನೋಡ್ಕೊಂಡು ಅಂತ ಬಹಳ ಜನ ಕಾದಿರ್ತಾರೆ. ಇವತ್ತು ನಮ್ಮ ತಾತ ಮುತ್ತಾತಂದ್ರಿಗೆಲ್ಲ ನಾವು ಹೇಳ್ಬೋದು, ಆಗಿದೆ ನೆಮ್ಮದಿಗಿರಿ ಆಗಿದೆ, ಈ ಒಂದು ಅಯೋಧ್ಯದಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಆಗಿದೆ, ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಖುಷಿಯಾಗಿರ್ಬೇಕು ಅಂತ ಹೇಳ್ಬೋದು ಅಂತ ಒಂದು ಹೆಮ್ಮೆ ಇದೆ ಕಣಮ್ಮ. ಕಣ್ ತುಂಬಿಸ್ಕೊಳ್ಳೋದು, ಜೈ ಶ್ರೀರಾಮ್ ಅನ್ನೋದು, ಹೇಳ್ತಾನೆ ಇರೋದು, ಅದನ್ನ ಹಂಚ್ಕೊಳಕ್ ಆಗಲ್ಲ. ಪದಗಳಲ್ಲಿ ನಾವು ಜೋಡಿಸ್ಬಿಟ್ಟು ಇದನ್ನ ಏನು ಅಂತ ಹೇಳಿಕ್ ಆಗಲ್ಲ. ಅದಕ್ಕೆ ಆದಂತ ಒಂದು ಬೆಲೆ ಇದೆ, ಅದಕ್ಕೆ ಆದಂತ ಒಂದು ತೂಕ ಇದೆ, ಅದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು ಅಂತ ಹೇಳ್ತೀನಿ.
ಮನೇಲಿ ನೋಡ್ತೀರಾ ಇದನ್ನ ಕಾರ್ಯಕ್ರಮನ ಮನೇಲಿ ಇಟ್ಕೊಂಡು ನೋಡೋ ಪ್ಲಾನ?
ಎಲ್ಲಿ ಹೋಗ್ತೀವೋ ಅಲ್ಲಿ ನೋಡ್ತಾ ಇರ್ತೀವಿ, ಎಲ್ಲಿ ಓಡಾಡಿದ್ರು ಅಲ್ಲಿ ಟಿವಿ ಆನ್ ಮಾಡ್ಕೊಂಡು ನೋಡ್ತಾ ಇರೋದು. ಒಟ್ನಲ್ಲಿ ಇದನ್ನ ಕಣ್ ತುಂಬಿಸ್ಕೋಬೇಕು ಅನ್ನೋದು ಬಹಳ ಆಸೆ ಇದೆ. ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ. ಹಾಗೆ ರಾಮ ಎಲ್ಲಿದನೋ ನಾವಲ್ಲಿ ಹನುಮನ ಆಗ್ಬಿಡೋಣ, ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ ಇರ್ತಾನೆ ಅನ್ಕೋಣ. ಸೊ ಹಾಗಾಗಿ ಯಾವಾಗಲೂ ರಾಮನ ಜೊತೆ ನಾವಿರೋಣ, ಆ ರಾಮ ಹನುಮ ನಮ್ಮ ಜೊತೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much.